ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿ ದಿನಾಂಕ ಒಂಬತ್ತು ಎಂಟು ಇಪ್ಪತ್ತೈದು. ಈಶ್ವರನ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ಈ ಪುರುಷೋತ್ತಮ ಸಂಗಮ ಯುಗವು ಕಲ್ಯಾಣಕಾರಿ ಯುಗ ಆಗಿದೆ. ಇದರಲ್ಲಿಯೇ ವಿದ್ಯೆಯಿಂದ ನೀವು ಶ್ರೀಕೃಷ್ಣಪುರಿಯ ಮಾಲೀಕರಾಗಬೇಕಾಗಿದೆ. ಪ್ರಶ್ನೆ: ತಂದೆ ಮಾತೆಯರ ಮೇಲೆ ಜ್ಞಾನದ ಕಳಶವನ್ನ ಏಕೆ ಇಡ್ತಾರೆ? ಯಾವ ಒಂದು ಪದ್ಧತಿಯು ಭಾರತದಲ್ಲೇ ನಡೆಯುತ್ತದೆ? ಉತ್ತರ ಆಗಿದೆ, ಪವಿತ್ರತೆಯ ಶ್ರೀರಕ್ಷೆಯನ್ನು ಕಟ್ಟಿ ಎಲ್ಲರನ್ನೂ ಪತಿತರಿಂದ ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ತಂದೆ ಮಾತೆಯರ ಮೇಲೆ ಜ್ಞಾನದ ಕಳಶವನ್ನಿಡ್ತಾರೆ. ರಕ್ಷಾಬಂಧನದ ಪದ್ಧತಿಯು ಭಾರತದಲ್ಲಿದೆ. ಸೋದರಿಯರು ಸೋದರನಿಗೆ ಶ್ರೀರಕ್ಷೆ ಕಟ್ತಾರೆ, ಅದು ಪವಿತ್ರತೆಯ ಸಂಕೇತವಾಗಿದೆ. ತಂದೆ ತಿಳಿಸ್ತಾರೆ, ಮಕ್ಕಳೇ ನೀವು ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ಪಾವನರಾಗಿ ಪಾವನ ಪ್ರಪಂಚ ಮಾಲೀಕರಾಗ್ತೀರಿ. ಮುರಳಿ ಗೀತೆ ಭೋಲಾನಾಥನಿಗಿಂತ ಭಿನ್ನ ಯಾರೂ ಇಲ್ಲ. ಓಂ ಶಾಂತಿ. ಇದು ಭೋಲಾನಾಥನ ಮಹಿಮೆಯಾಗಿದೆ. ಇವರಿಗೆ ಕೊಡುವ ದಾತನೆಂದು ಹೇಳ್ತಾರೆ. ನೀವು ಮಕ್ಕಳೀಗ ತಿಳಿದಿರಿ, ಶ್ರೀ ಲಕ್ಷ್ಮೀ ನಾರಾಯಣರಿಗೆ ಈ ರಾಜ್ಯ ಭಾಗ್ಯವನ್ನ ಯಾರು ಕೊಟ್ರು? ಅವಶ್ಯವಾಗಿ ಭಗವಂತನೇ ಕೊಟ್ಟಿರ್ಬೇಕಲ್ವಾ? ಏಕೆಂದ್ರೆ ಅವರೇ ಸ್ವರ್ಗದ ಸ್ಥಾಪಕರಾಗಿದ್ದಾರೆ. ಸ್ವರ್ಗದ ರಾಜ್ಯ ಭಾಗ್ಯವನ್ನ ಭೋಲಾನಾಥ್ ಹೇಗೆ ಲಕ್ಷ್ಮೀ ನಾರಾಯಣಿಗೆ ಕೊಟ್ರು, ಹಾಗೆ ಶ್ರೀ ಕೃಷ್ಣನಿಗೆ ಕೊಟ್ರು. ರಾಧೆ ಕೃಷ್ಣ ಲಕ್ಷ್ಮೀ ನಾರಾಯಣ ಆಗ್ತಾರೆ, ಇದು ಒಂದೇ ಮಾತು. ಆದರೆ ರಾಜಧಾನಿ ಅಲ್ಲ, ಅವರಿಗೆ ಪರಂಪಿತ ರಾಜಧಾನಿ ಬೇರೆ ಬೇರೆ ಇರ್ತದೆ. ಪರಂಪಿತ ಪರಮಾತ್ಮ ವಿನಃ ಮತ್ಯಾರು ರಾಜ್ಯವನ್ನ ಕೊಡಲು ಸಾಧ್ಯವಿಲ್ಲ. ಅವರ ಜನ್ಮ ಸ್ವರ್ಗದಲ್ಲೇ ಆಗ್ತದೆ. ಇದನ್ನ ನೀವು ಮಕ್ಕಳೇ ತಿಳ್ಕೊಂಡಿರಿ. ನೀವು ಮಕ್ಕಳು ಜನ್ಮಾಷ್ಟಮಿ ಎಂದು ತಿಳಿಸ್ತೀರಿ. ಕೃಷ್ಣನ ಜನ್ಮಾಷ್ಟಮಿ ಎಂದರೆ ರಾಧೆದು ಜನ್ಮಾಷ್ಟಮಿ. ಏಕೆಂದ್ರೆ ಇಬ್ಬರು ಸ್ವರ್ಗವಾಸಿಗಳಾಗಿದ್ರು. ರಾಧೆ ಕೃಷ್ಣರ ಸ್ವಯಂವರ ನಂತರ ಲಕ್ಷ್ಮೀನಾರಾಯಣ ಆಗ್ತಾರೆ. ಮುಖ್ಯ ಮಾತಂದ್ರೆ ಅವ್ರಿಗೆ ಈ ರಾಜ್ಯವನ್ನ ಯಾರು ಕೊಟ್ರು, ಇಲ್ಲಿ ರಾಜಯೋಗವನ್ನ ಯಾವಾಗ ಮತ್ತು ಯಾರು ಕಲಿಸಿದ್ರು? ಸ್ವರ್ಗದಲ್ಲಂತೂ ಕಲಿಸಿರೋದಿಲ್ಲ. ಸತ್ಯುಗದಲ್ಲಿ ಅವರು ಉತ್ತಮ ಪುರುಷರಾಗಿರ್ತಾರೆ. ಕಲಿಯುಗದಲ್ಲಿ ನಂತರ ಸತ್ಯುಗ ಬರೋದು ಅಂದಾಗ ಅವಶ್ಯವಾಗಿ ಕಲಿಯುಗ ಅಂತ್ಯ ಅಂತ್ಯದಲ್ಲಿ ರಾಜಯೋಗವನ್ನ ಕಲ್ತಿರ್ತಾರೆ. ಇವ್ರ ನಂತರ ಹೊಸ ಜನ್ಮದಲ್ಲಿ ರಾಜ ಪದವಿಯನ್ನ ಪ್ರಾಪ್ತಿ ಮಾಡ್ಕೊಳ್ತಾರೆ. ಹಳೆಯ ಪ್ರಪಂಚದಿಂದ ಹೊಸ ಪ್ರಾವ ಪಾವನ ಪ್ರಪಂಚ ಆಗ್ತದೆ ಅಂದಮೇಲೆ ಅವಶ್ಯವಾಗಿ ಪತಿತರಿಂದ ಪಾವನರಾಗಿ ಬಂದಿರೋದು. ಈಗ ಸಂಗಮ್ ಯುಗದಲ್ಲಿ ಯಾವ ಧರ್ಮವಾಗ್ತದೆ ಇದು ಯಾರಿಗೂ ತಿಳಿದಿಲ್ಲ. ಹಳೆಯ ಪ್ರಪಂಚ ಮತ್ತು ಹೊಸ ಪ್ರಪಂಚ ನಡುವಿನ ಪುರುಷೋತ್ತಮ ಸಂಗಮ ಯುಗವು ಇದಾಗಿದೆ. ಇದರ ಗಾಯನವೂ ಇದೆ. ಈ ಲಕ್ಷ್ಮೀನಾರಾಯಣರು ಹೊಸ ಪ್ರಪಂಚದ ಮಾಲೀಕರಾಗಿರ್ತಾರೆ. ಈ ಆತ್ಮಗಳಿಗೆ ಹಿಂದಿನ ಜನ್ಮದಲ್ಲಿ ಪರಂಪಿತ ಪರಮಾತ್ಮನು ರಾಜಯೋಗವನ್ನ ಕಲಿಸಿದ್ರು. ಯಾವ ಪುರುಷಾರ್ಥದ ಪ್ರಾಲಬ್ಧವು ಮತ್ತೆ ಹೊಸ ಜಗತ್ತಲ್ಲಿ ಸಿಗ್ತದೆ. ಇದರ ಹೆಸರೇ ಆಗಿದೆ ಕಲ್ಯಾಣಕಾರಿ ಪುರುಷೋತ್ತಮ ಸಂಗಮಯುಗ. ಅವಶ್ಯವಾಗಿ ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿ ಇವರಿಗೆ ಯಾರಾದ್ರೂ ರಾಜಯೋಗ ಕಲಿಸಿರ್ಬೇಕಲ್ವಾ? ಕಲಿಯುಗದಲ್ಲಿ ಅನೇಕ ಧರ್ಮಗಳಿವೆ. ಸತ್ಯುಗದಲ್ಲಿ ಒಂದೇ ದೇವಿ ದೇವತಾ ಧರ್ಮ ಇದೆ. ಸಂಗಮ್ ಯುಗದಲ್ಲಿ ಯಾವ ಧರ್ಮ ಇರ್ತದೆ? ಇದರಿಂದ ಈ ಪುರುಷ ಈ ಪುರುಷಾರ್ಥ ಮಾಡಿ ರಾಜಯೋಗವನ್ನ ಕಲಿತು ಮತ್ತು ಸತ್ಯುಗದಲ್ಲಿ ಪ್ರಾಲಬ್ಧಿಯನ್ನ ಭೋಗಿಸ್ತಾರೆ. ಅವಶ್ಯವಾಗಿ ಸಂಗಮ್ ಯುಗದಲ್ಲಿ ಬ್ರಹ್ಮರವರ ಮೂಲಕ ಬ್ರಾಹ್ಮಣರೇ ರಚಿಸಲ್ಪಡೋರು ಅಂತ ಗೊತ್ತಾಗಿದೆ. ಬ್ರಹ್ಮನ ಮೂಲಕ ಕೃಷ್ಣಪುರಿಯ ಸ್ಥಾಪನೆ ಎಂದು ಚಿತ್ರದಲ್ಲೂ ಇದೆ. ವಿಷ್ಣು ಅಥವಾ ನಾರಾಯಣಪುರಿ ಎಂದು ಹೇಳಿ ಒಂದೇ ಮಾತಾಗಿದೆ. ನಾವು ಈ ವಿದ್ಯೆಯಿಂದ ಮತ್ತು ಪಾವನರಾಗೋದ್ರಿಂದ ಶ್ರೀಕೃಷ್ಣಪುರಿಯ ಮಾಲೀಕರಾಗ್ತೇವೆ. ನಿಮಗೀಗ ತಿಳಿದಿದೆ. ಭಗವಾನ್ ವಾಚ ಇದೆ ಅಲ್ವಾ? ಕೃಷ್ಣನ ಆತ್ಮವು ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿ ಈ ರೀತಿ ಅಂದ್ರೆ ಬ್ರಹ್ಮ ಆಗ್ತಾರೆ. ಎಂಬತ್ನಾಲ್ಕು ಜನ್ಮಗಳನ್ನ ತೆಗೆದುಕೊಳ್ತಾರೆ. ಇದು ಎಂಬತ್ನಾಲ್ಕನೇ ಜನ್ಮ ಆಗಿದೆ ಇವರಿಗೆ. ಮತ್ತೆ ಬ್ರಹ್ಮ ಎಂದು ಹೆಸರಿಡ್ತಾರೆ. ಇಲ್ಲ ಅಂದ್ರೆ ಮತ್ತೆ ಬ್ರಹ್ಮ ಎಲ್ಲಿಂದ ಬಂದ್ರು? ಈಶ್ವರನೇ ರಚನೆಯನ್ನು ರಚಿಸಿದ್ರು ಅಂದಾಗ ಬ್ರಹ್ಮ ವಿಷ್ಣು ಶಂಕರರು ಎಲ್ಲಿಂದ ಬಂದ್ರು? ಹೇಗೆ ರಚಿಸಲ್ಪಟ್ರು? ಇವರನ್ನ ರಚಿಸಲು ಚೂಮಂತ್ರ ಮಾಡಿದ್ರೇನು? ತಂದೆಯು ಇವರ ಚರಿತ್ರೆಯನ್ನು ತಿಳಿಸ್ತಾರೆ. ಅಂದ್ರೆ ಬಾಬಾ ದತ್ತು ತೆಗೆದುಕೊಳ್ತಾರೆ. ಆಗ ಇವರ ಹೆಸರು ಬದಲಾಗ್ತದೆ.
ಬ್ರಹ್ಮಂದು. ಬ್ರಹ್ಮನಿಂದ ಹೆಸರ, ಬ್ರಹ್ಮ ಅಂತ ಮೊದಲೇ ಹೆಸರಿರಲ್ಲ, ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿ ಬರ್ತಾರೆ ಅಂತ ಬಾಬಾ ಹೇಳ್ತಾರೆ. ಅವಶ್ಯವಾಗಿ ಪತಿತ ಮನುಷ್ಯ ಇರ್ತಾರೆ, ಆದ್ರೆ ಬ್ರಹ್ಮನು ಎಲ್ಲಿಂದ ಬಂದ್ರು ಯಾರಿಗೂ ಗೊತ್ತಿಲ್ಲ. ಬಹಳ ಜನ್ಮಗಳ ಅಂತಿಮ ಜನ್ಮ ಯಾರ್ದಾಯ್ತು? ಲಕ್ಷ್ಮೀನಾರಾಯಣರು ಬಹಳ ಜನ್ಮಗಳನ್ನು ತೆಗೆದುಕೊಂಡರೆ. ನಾಮ ರೂಪ ದೇಶ ಕಾಲ ಜನ್ಮ ಬೈ ಜನ್ಮ ಬದಲಾಗ್ತಾ ಬರ್ತದೆ. ಶ್ರೀಕೃಷ್ಣನ ಚಿತ್ರದಲ್ಲಿ ಎಂಬತ್ನಾಲ್ಕು ಜನ್ಮಗಳ ಕತೆ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಜನ್ಮಾಷ್ಟಮಿಯಂದು ಕೃಷ್ಣನ ಚಿತ್ರಗಳು ಬಹಳಷ್ಟು ಮಾರಾಟ ಆಗ್ತವೆ. ಏಕೆಂದ್ರೆ ಎಲ್ಲರೂ ಕೃಷ್ಣನ ಮಂದಿರಕ್ಕೆ ಹೋಗ್ತಾರೆ, ರಾಧೆ ಕೃಷ್ಣರ ಮಂದಿರಕ್ಕೆ ಹೋಗ್ತಾರೆ. ಕೃಷ್ಣನ ಜೊತೆ ಅವಶ್ಯವಾಗಿ ರಾಧೆ ಇರೋರು, ರಾಧೆ ಕೃಷ್ಣ ರಾಜಕುಮಾರ್ ರಾಜಕುಮಾರಿಯರು, ಲಕ್ಷ್ಮೀನಾರಾಯಣ ಮಹಾರಾಜ ಮಹಾರಾಣಿ ಆಗ್ತಾರೆ. ಇವರೇ ಎಂಬತ್ನಾಲ್ಕು ಜನ್ಮಗಳು ತೆಗೆದುಕೊಂಡು ಅಂತಿಮ ಜನ್ಮದಲ್ಲಿ ಬಂದು ಬ್ರಹ್ಮ ಸರಸ್ವತಿ ಆಗೋರು. ಬಹಳ ಜನ್ಮಗಳ ಅಂತಿಮದಲ್ಲಿ ತಂದೆಯು ಪ್ರವೇಶ ಆಗಿ ಮತ್ತು ಅವರ ಮೂಲಕ ತಿಳಿಸ್ತಾರೆ. ನೀವು ನಿಮ್ಮ, ಅವ್ರಿಗೂ ಹೇಳ್ತಾರೆ ಬಾಬಾ, ನೀವು ನಿಮ್ಮ ಜನ್ಮಗಳನ್ನು ತಿಳ್ಕೊಂಡಿಲ್ಲ. ಬ್ರಹ್ಮ ಸರಸ್ವತಿಗೆ ಹೇಳ್ತಾರೆ. ಮೊದಲ ಜನ್ಮದಲ್ಲಿ ಅವರು ಲಕ್ಷ್ಮೀನಾರಾಯಣ ಆಗಿದ್ರು, ನಂತರ ಈ ಜನ್ಮವನ್ನು ತೆಗೆದುಕೊಂಡಿದ್ದೀರಿ. ಅರ್ಜುನನಿಗೆ ರಾಜಯೋಗವನ್ನು ಕಲಿಸಿದರೆಂದು ಅವರು ಅರ್ಜುನನ ಹೆಸರನ್ನು ತೆಗೆದುಕೊಂಡಾರೆ. ಅರ್ಜುನನನ್ನು ಬೇರೆ ಮಾಡ್ಬಿಟ್ಟಿದ್ದಾರೆ. ಅವರ ಹೆಸರು ಅರ್ಜುನ ಅಲ್ಲ, ಬ್ರಹ್ಮ ಬಾಬಾ ಅವರ ಜೀವನ ಚರಿತ್ರೆಯೂ ಬೇಕಲ್ವೇ? ಭಗವಂತ ಫಸ್ಟ್ ಜ್ಞಾನ ಕೊಟ್ಟ ಆ ಪಡೆದ ಆತ್ಮ ಬ್ರಹ್ಮ. ಅಂದ್ರೆ ಬಾಬಾ ಪ್ರವೇಶ ಆದ್ಮೇಲೆ ಅವ್ರ ಹೆಸರು ಬ್ರಹ್ಮ ಆಯ್ತು, ಮರುಜನ್ಮ ಆಯ್ತು. ಆದ್ರೆ ಬ್ರಹ್ಮ ಮತ್ತು ಬ್ರಾಹ್ಮಣರ ವರ್ಣೆ ವರ್ಣನೆ ಎಲ್ಲೂ ಇಲ್ಲ. ಈ ಮಾತುಗಳನ್ನ ತಂದೆಯ ಕುಳಿತು ಹೇಳ್ತಾರೆ. ಎಲ್ಲ ಮಕ್ಕಳು ಕೇಳಿದ್ದೀರಿ, ಮತ್ತೆ ಅನ್ಯರಿಗೂ ತಿಳಿಸ್ಕೊಡ್ತಿದ್ದೀರಿ. ಹೇಗೆ ಕಥೆಯನ್ನು ಕೇಳಿ ಹೇಳಿದ ಮೇಲೆ ಅನ್ಯರಿಗೂ ತಿಳಿಸ್ಕೊಡ್ತಾರೆ, ಹಾಗೆ ನೀವು ಸಹ ಕೇಳ್ತಿದ್ದೀರಿ, ಅನ್ಯರಿಗೂ ಹೇಳ್ತಿದ್ದೀರಿ. ಇದು ಪುರುಷೋತ್ತಮ ಸಂಗಮ ಯುಗವು ಅತಿ ಚಿಕ್ಕದಾದ ಯುಗ ಆಗಿದೆ, ಅಧಿಕ ಯುಗವೂ ಆಗಿದೆ. ಪುರುಷೋತ್ತಮ ಮಾಸ ಅಂತ ಬಂದಾಗ ವರ್ಷದಲ್ಲಿ ಹನ್ನೆರಡು ತಿಂಗಳ ಹದಿಮೂರು ತಿಂಗಳಾಗ್ಬಿಡ್ತವೆ. ಈ ಸಂಗಮ ಯುಗದ ಹಬ್ಬವನ್ನ ಪ್ರತಿ ವರ್ಷವೂ ಆಚರಣೆ ಮಾಡ್ತಾರೆ. ಇದು ಪುರುಷೋತ್ತಮ ಸಂಗಮ ಯುಗದ ಬಗ್ಗೆ ಯಾರಿಗೂ ತಿಳಿದಿಲ್ಲ. ಸಂಗಮ ಯುಗದಲ್ಲಿಯೇ ತಂದೆಯು ತಮಗೆ ಪವಿತ್ರರನ್ನಾಗಿ ಮಾಡುವ ಪ್ರತಿಜ್ಞೆ ಮಾಡಿಸ್ತಾರೆ. ಪತಿತ ಪ್ರಪಂಚದಿಂದ ಪಾವನ ಪ್ರಪಂಚದ ಸ್ಥಾಪನೆ ಮಾಡ್ತಾರೆ. ರಕ್ಷಾಬಂಧನದ ಪದ್ಧತಿಯು ಸಹ ಭಾರತದಲ್ಲಿಯೇ ಇದೆ. ಸೋದರನಿಗೆ ಶ್ರೀರಕ್ಷೆಯನ್ನು ಕಟ್ತಾರೆ. ಆದ್ರೆ ಕುಮಾರಿಯರು ಸಹ ಮತ್ತೆ ಅಪವಿತ್ರರಾಗ್ಬಿಡ್ತಾರೆ.
ಈಗ ತಂದೆ ಈ ಮಾತೆಯರ ಮೇಲೆ ಜ್ಞಾನದ ಕಳಶವನ್ನಿಡ್ತಾರೆ. ಈ ಬ್ರಹ್ಮಕುಮಾರ್ ಕುಮಾರಿಯರು ಕುಳಿತು ಪವಿತ್ರತೆ ಪ್ರತಿಜ್ಞೆ ಮಾಡಿಸಲು ಶ್ರೀರಕ್ಷೆಯನ್ನ ಕಟ್ತಾರೆ. ತಂದೆ ತಿಳಿಸ್ತಾರೆ, ನನ್ನೊಬ್ಬನನ್ನು ನೆನಪು ಮಾಡಿದ್ರೆ ನೀವು ಪಾವನರಾಗಿ ಪಾವನ ಪ್ರಪಂಚದ ಮಾಲೀಕರಾಗ್ತೀರಿ. ನಂತರ ಯಾವುದೇ ರಾಖಿ ಇತ್ಯಾದಿ ಕಟ್ಕೊಳ್ಳೋ ಅಗತ್ಯ ಇರೋದಿಲ್ಲ. ಹೇಗೆ ಸಾಧು ಸನ್ಯಾಸಿಗಳು ದಾನವನ್ನ ಕೇಳ್ತಾರೆ, ಕ್ರೋಧದ ದಾನ ಕೊಡಿ ಎಂದು ಕೆಲವರು ಹೇಳ್ತಾರೆ, ಈರುಳ್ಳಿಯನ್ನು ತಿನ್ಬೇಡಿ ಎಂದು ಕೆಲವರು ಹೇಳ್ತಾರೆ. ಯಾವುದನ್ನು ತಾವು ತಿನ್ನುವುದಿಲ್ಲವೋ ಅದನ್ನು ಅನ್ಯರಿಂದಲೇ ದಾನ ತೆಗೆದುಕೊಳ್ತಾರೆ. ಅವರೆಲ್ಲರಿಗಿಂತ ದೊಡ್ಡ ಪ್ರತಿಜ್ಞೆಯನ್ನು ಬೇಹದ್ದಿನ ತಂದೆ ಮಾಡಿಸ್ತಾರೆ. ನೀವು ಪಾವನರಾಗಲು ಬಯಸ್ತೀರಂದ್ರೆ ಪತೀತ ಪಾವನ ತಂದೆಯನ್ನು ನೆನಪು ಮಾಡಿ. ದ್ವಾಪರದಿಂದ ಹಿಡಿದು ನೀವು ಪತೀತರಾಗ್ತಾ ಬಂದಿರಿ. ಈಗ ಇಡೀ ಪ್ರಪಂಚ ಪಾವನರಾಗಬೇಕು ಅಂದಾಗ ತಂದೆಯು ಪಾವನವನ್ನಾಗಿ ಮಾಡ್ತಾರೆ. ಸರ್ವರ ಸದ್ಗತಿದಾತನು ಯಾವುದೇ ಸಾಧಾರಣ ಮನುಷ್ಯರಂತೂ ಆಗಿರಲು ಸಾಧ್ಯವಿಲ್ಲ. ತಂದೆಯು ಪಾವನರಾಗುವ ಪ್ರತಿಜ್ಞೆಯನ್ನು ಮಕ್ಕಳಿಂದ ತೆಗೆದುಕೊಳ್ತಾರೆ. ಭಾರತವೇ ಪಾವನ ಸ್ವರ್ಗವಾಗಿತ್ತಲ್ವಾ? ಪರಂಪಿತ ಪರಮಾತ್ಮನು ಪತೀತ ಪಾವನನಾಗಿದ್ದಾನೆ. ಕೃಷ್ಣನನ್ನು ಪತಿತ ಪಾವನನೆಂದು ಹೇಳೋದಿಲ್ಲ. ಕೃಷ್ಣನ ಜನ್ಮವಾಗ್ತದೆ, ಅವರ ತಂದೆ ತಾಯಿಯಂದರು ತೋರಿಸ್ತಾರೆ. ಒಬ್ಬ ಶಿವನದು ಅಲೌಕಿಕ ಜನ್ಮವಾಗಿದೆ, ಜನನ ಮರಣ ರಹಿತ. ಅವರೇ ಬಂದು ತಮ್ಮ ಪರಿಚಯವನ್ನು ಕೊಡ್ತಾರೆ. ನಾನು ಸಾಧಾರಣ ತನುವಲ್ಲಿ ಪ್ರವೇಶ ಮಾಡ್ತೇನೆ, ಶರೀರದ ಆಧಾರ ಅವಶ್ಯವಾಗಿ ತೆಗೆದುಕೊಳ್ಬೇಕಾಗ್ತದೆ. ನಾನು ಜ್ಞಾನಸಾಗರ ಪತೀತ ಪಾವನ ರಾಜಯೋಗವನ್ನ ಕಲಿಸೋನಾಗಿದ್ದೇನೆ. ಅಂದಮೇಲೆ ತಂದೆಯೇ ಸ್ವರ್ಗದ ರಚಯಿತನಾಗಿದ್ದಾರೆ ಮತ್ತು ನರಕದ ವಿನಾಶ ಮಾಡ್ತಾರೆ. ಯಾವಾಗ ಸ್ವರ್ಗವಿರ್ತದೆ ಆಗ ನರಕವಿರೋದಿಲ್ಲ. ಈಗ ಸಂಪೂರ್ಣ ನರಕ ನರಳಾಡುವ ನರಕವಾಗಿದೆ. ಯಾವಾಗ ಸಂಪೂರ್ಣ ತಮೋ ಪ್ರಧಾನ ನರಕವಾಗುವುದೋ ಆಗಲೇ ತಂದೆ ಬಂದು ಸತೋಪ್ರಧಾನ ಸ್ವರ್ಗವನ್ನಾಗಿ ಮಾಡ್ತಾರೆ. ಹಂಡ್ರೆಡ್ ಪರ್ಸೆಂಟು ನೂರು ಪ್ರತಿಶತ ಪತಿತರಿಂದ ನೂರು ಪ್ರತಿಶತ ಪಾವನರಾಗಿ ಮಾಡ್ತಾರೆ. ಮೊದಲ ಜನ್ಮ ಅವಶ್ಯವಾಗಿ ತಮೋಪ್ರಧಾ ಸತೋಪ್ರಧಾನರಾಗಿ ಇರೋದು. ನೀವು ಮಕ್ಕಳು ವಿಚಾರಸಾಗರ ಮಂಥನ ಮಾಡಿ. ಫಸ್ಟ್ ಜನ್ಮ ಸತೋಪ್ರಧಾನ. ಬಾಬಾ ಹೇಳ್ತಾರೆ ಜ್ಞಾನ ವಿಚಾರಸಾಗರ ಮಂಥನ ಮಾಡಿ ಭಾಷಣ ಮಾಡಬೇಕು. ಪ್ರತಿಯೊಬ್ ಪ್ರತಿಯೊಬ್ಬರಿಗೆ ತಿಳಿಸುವ ರೀತಿ ಶೈಲಿನೂ ಭಿನ್ನ ಇರ್ತದೆ. ತಂದೆ ಸಹ ಇದೊಂದು ದಿನ ಇದೊಂದು ರೀತಿಯಲ್ಲಿ ತಿಳಿಸ್ ಒಂದೊಂದು ದಿನ ಬಾಬಾ ಒಂದೊಂದು ರೀತಿಯಲ್ಲಿ ಜ್ಞಾನ ತಿಳಿಸ್ಕೊಡ್ತಾರಲ್ವಾ. ಒಂದೇ ತರ ಬಾಬಾ ಹೇಳೋದಿಲ್ಲ, ಜ್ಞಾನ ಒಂದೇ ತರ, ಆದ್ರೆ ಬಾಬಾ ಡಿಫ್ರೆಂಟ್ ಸ್ಟೈಲಲ್ಲಿ ಹೇಳ್ತಾರೆ. ಯಾರಾದರೂ ಟೇಪ್ನಿಂದ ನಿಖರವಾಗಿ ಕೇಳಲೂಬಹುದು, ಆದರೆ ಅದನ್ನು ಮತ್ತೆ ಅದೇ ರೀತಿ ಆಸ್ it is ನಿಖರವಾಗಿ ಹೇಳಲು ಸಾಧ್ಯವಿಲ್ಲ. ಸ್ವಲ್ಪ ಆದರೂ ವ್ಯತ್ಯಾಸ ಆಗ್ತದೆ. ತಂದೆ ಏನನ್ನು ತಿಳಿಸ್ತಾರೆ ಅದನ್ನು ನೀವು ತಿಳ್ಕೊಂಡಿದ್ದೀರಿ. ಡ್ರಾಮಾದಲ್ಲಿ ಎಲ್ಲವೂ ನಿಗದಿಯಾಗಿದೆ. ಕಲ್ಪದ ಹಿಂದೆ ಹೇಗೆ ತಿಳಿಸಿದ್ದೇನೋ ಅದೇ ತರ ಪ್ರತಿಯೊಂದು ಶಬ್ದವನ್ನು ಅದೇ ತರ fixed Baba same to same ಹೇಳ್ತಾರೆ. ಈ ರೆಕಾರ್ಡ್ ತುಂಬಿಸಲ್ಪಟ್ಟಿದೆ ಡ್ರಾಮಾದಲ್ಲಿ. ಸ್ವಯಂ ಭಗವಂತನೇ ತಿಳಿಸ್ತಾರೆ, ನಾನು ಐದು ಸಾವಿರ ವರ್ಷಗಳ ಹಿಂದೆ ಯಾವ ಶಬ್ದಗಳನ್ನು ತಿಳಿಸಿದ್ದೇನೋ ಅದೇ ಶಬ್ದಗಳಲ್ಲಿ ಚಾಚು ತಪ್ಪದೆ ಬಾಬಾ ಅದನ್ನ ತಿಳಿಸ್ಕೊಡ್ತಾರೆ. ಇದು ಮೊದಲೇ ನಿಗದಿಯಾಗಿರೋ ನಾಟಕವಾಗಿದೆ. ಇದರಲ್ಲಿ ಸ್ವಲ್ಪವೂ ಅಂತರ ವ್ಯತ್ಯಾಸ ಆಗಲು ಸಾಧ್ಯ ಇಲ್ಲ. ಇಷ್ಟು ಚಿಕ್ಕ ಆತ್ಮದಲ್ಲಿ ಎಷ್ಟು ರೆಕಾರ್ಡ್ ತುಂಬಿದೆ, ಎಷ್ಟು ಜನ್ಮಗಳದು. ಈಗ ಕೃಷ್ಣ ಜನ್ಮಾಷ್ಟಮಿ ಯಾವಾಗ ಆಗೀತೆಂದು ಮಕ್ಕಳು ತಿಳ್ಕೊಂಡಿರಿ. ಇಂದಿನಿಂದ ಐದು ಸಾವಿರ ವರ್ಷಗಳಿಗಿಂತ ಸ್ವಲ್ಪ ದಿನಗಳು ಕಡಿಮೆ ಎಂದು ಹೇಳ್ಬೋದು. ಏಕೆಂದ್ರೆ ಇನ್ನೂ ಇಲ್ಲಿ ಸಂಗಮಯುಗ ಕಲಿತಾ ಇದ್ದೀರಲ್ವಾ, ಹೊಸ ಪ್ರಪಂಚದ ಸ್ಥಾಪನೆ ಆಗ್ತದೆ. ಮಕ್ಕಳ ಮನಸ್ಸಲ್ಲಿ ಇಷ್ಟೊಂದು ಖುಷಿ ಇದೆ. ನೀವು ತಿಳ್ಕೊಂಡಿರಿ, ಕೃಷ್ಣನ ಆತ್ಮವು ಎಂಬತ್ನಾಲ್ಕು ಜನ್ಮಗಳ ಚಕ್ರ ಸುತ್ತುತ್ತದೆ. ಈಗ ಪುನಃ ಕೃಷ್ಣನ ನಾಮರೂಪದಲ್ಲಿ ಪುನಃ ಜನ್ಮ ಪಡೀತಾರೆ. ಹಳೆಯ ಪ್ರಪಂಚದಿಂದ ಕಾಲು ಒದೆಯೋದು, ಹೊಸ ಪ್ರಪಂಚವು ಕಾಲು ಮುಂದಿಡೋದು ಬಾಲಕೃಷ್ಣನ ತೋರಿಸ್ತಾರೆ. ಆದ್ರಿಂದ ಕೃಷ್ಣನು ಬರಲಿದ್ದಾನೆ ಎಂದು ಹೇಳೋದು. ಅವಶ್ಯವಾಗಿ ತಂದೆಯು ಬಹಳ ಜನ್ಮಗಳ ಅಂತಿಮದಲ್ಲಿಯೇ ಓದಿಸೋದು. ಈ ವಿದ್ಯೆಯು ಮುಕ್ತಾಯವಾದ್ರೆ ಕೃಷ್ಣನ ಜನ್ಮ ತೆಗೆದುಕೊಳ್ತಾನೆ. ವಿದ್ಯಾಭ್ಯಾಸಕ್ಕೆ ಇನ್ನೂ ಸ್ವಲ್ಪ ಸಮಯ ಬೇಕು. ಅವಶ್ಯವಾಗಿ ಅನೇಕ ಧರ್ಮಗಳ ವಿನಾಶ ಆದ ನಂತರ ಕೃಷ್ಣನ ಜನ್ಮ ಆಗ್ಬೇಕು. ಅದು ಒಬ್ಬ ಕೃಷ್ಣಂದು ಅಲ್ಲ, ಇಡೀ ಕೃಷ್ಣಪುರಿಯೇ ಇರೋದು. ನೀವು ಬ್ರಾಹ್ಮಣರೇ ರಾಜಯೋಗವನ್ನ ಕಲಿತು ಮತ್ತೆ ದೇವತಾ ಪದವಿಯನ್ನ ಪಡೆಯುತ್ತೀರಿ. ದೇವತೆಗಳಾಗೋದೇ ಜ್ಞಾನದಿಂದ. ತಂದೆಯು ಬಂದು ವಿದ್ಯೆಯಿಂದ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡ್ತಾರೆ. ಇದು ಪಾಪ ಶರೀರವಾಗಿದೆ. ಇದರಲ್ಲಿ ಎಲ್ಲದಕ್ಕಿಂತ ಹೆಚ್ಚು ಸಮಯ ಹಿಡಿಸ್ತದೆ. ವಿದ್ಯೆ ಸಹಜವಾಗಿದೆ. ಬಾಬಾ ಹೇಳ್ತಾರೆ, ಇದು ಪತೀತ ಪಾಪದ ಶರೀರ, ಅದಕ್ಕೆ ಇಲ್ಲಿ ಪಾವನ ಆಗ್ಲಿಕ್ಕೆ ಟೈಮ್ ಹಿಡಿಸ್ತದೆ. ವಿದ್ಯೆ ಬಹಳ ಸಹಜ ಇದೆ, ಆದ್ರೆ ಯೋಗದಲ್ಲಿ ಪರಿಶ್ರಮ ಇದೆ. ನೀವು ಇದನ್ನ ತಿಳಿಸಿ ಕೃಷ್ಣನ ಆತ್ಮವು ಸಹ ಪರಂಪಿತ ಪರಮಾತ್ಮ ಮೂಲಕ ಈಗ ರಾಜಯೋಗ ಕಲಿಯುತ್ತಿದ್ದಾರೆ. ಶಿವತಂದೆಯು ಬ್ರಹ್ಮರವರ ಮೂಲಕ ನಾವು ಆತ್ಮಗಳಿಗೆ ವಿಷ್ಣುಪುರಿಯ ರಾಜ್ಯವನ್ನು ಕೊಡಲು ಓದಿಸ್ತಿದ್ದಾರೆ. ನಾವು ಪ್ರಜಾಪಿತ ಬ್ರಹ್ಮನ ಮಕ್ಕಳು, ಬ್ರಾಹ್ಮಣ ಬ್ರಾಹ್ಮಣಿಯರಾಗಿದ್ದೇವೆ. ಇದು ಸಂಗಮ ಯುಗವಾಗಿದೆ, ಬಹಳ ಚಿಕ್ಕದಾದ ಯುಗವಾಗಿದೆ.
ಈ ಶಕೆಯು ಎಲ್ಲದಕ್ಕಿಂತ ಚಿಕ್ಕ, ಈ ಸಂಗಮ ಯುಗದ ಒಂದು ಶಕೆ ಏನಿದೆ, ಶಿಖೆ ಎಲ್ಲದಕ್ಕಿಂತ ಚಿಕ್ಕದಾದ ಯುಗ. ಮತ್ತೆ ಅದಕ್ಕಿಂತಲೂ ದೊಡ್ಡದು ಇದೆ, ಅದ ಅದಕ್ಕಿಂತಲೂ ದೊಡ್ಡದು ಬಾಹುಗಳು, ನಂತರ ಹೊಟ್ಟೆ, ಮತ್ತೆ ಅದಕ್ಕಿಂತಲೂ ಅಂದ್ರೆ ತಲೆ ಜುಟ್ಟು ಭಾಗ ಅದು ಚಿಕ್ಕದು, ಆದರೆ ಹೈಯೆಸ್ಟ್ ಮುಖದ ಭಾಗ, ಆಮೇಲೆ ಭುಜ, ಹೊಟ್ಟೆ, ಅದಕ್ಕಿಂತಲೂ ಕಾಲುಗಳು ದೊಡ್ಡದಿದೆ. ವಿರಾಟ ರೂಪ ತೋರಿಸ್ತಾರೆ. ಆದರೆ ಅದರ ತಿಳುವಳಿಕೆ ಯಾರು ಕೊಡೋದಿಲ್ಲ. ನೀವು ಮಕ್ಕಳು ಎಂಬತ್ನಾಲ್ಕು ಜನ್ಮಗಳ ಚಕ್ರದ ರಹಸ್ಯ ಇಲ್ಲಿ ತಿಳ್ಕೊಳ್ಬೇಕು. ಶಿವ ಜಯಂತಿಯ ನಂತರ ಕೃಷ್ಣ ಜಯಂತಿ ಆಗುವುದು. ನೀವು ಮಕ್ಕಳಿಗಾಗಿ ಇದು ಸಂಗಮ ಯುಗ ಆಗಿದೆ. ನಿಮ್ಗೋಸ್ಕರ ಈಗ ಕಲಿಯುಗ ಮುಕ್ತಾಯವಾಗ್ತದೆ. ತಂದೆ ತಿಳಿಸ್ತಾರೆ, ಮಧುರ ಮಕ್ಕಳೇ, ಈಗ ನಿಮ್ಮ ಸುಖಧಾಮ ಶಾಂತಿಧಾ ನಿಮ್ಮನ್ನು ಸುಖಧಾಮ ಶಾಂತಿಧಾಮಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ನಾನು ಬಂದಿದ್ದೇನೆ. ನೀವು ಸುಖಧಾಮದ ನಿವಾಸಿಗಳಾಗಿದ್ರೆ, ನಂತರ ದುಃಖದಲ್ಲಿ ಬಂದ್ರೆ ಬಾಬಾ ಈ ಹಳೆಯ ಪ್ರಪಂಚದಲ್ಲಿ ಬನ್ನಿ ಎಂದು ಕರೀತೀರಿ. ನಿಮ್ಮ ಪ್ರಪಂಚವಂತೂ ಇದಲ್ಲ. ನೀವೀಗ ಏನ್ ಮಾಡ್ತಿದ್ದೀರಿ? ಯೋಗ ಬಲದಿಂದ ತಮ್ಮ ಪ್ರಪಂಚವನ್ನ ಸ್ಥಾಪನೆ ಮಾಡ್ತಿದ್ದೀರಲ್ವಾ? ಅಹಿಂಸಾ ಪರಮೋ ದೇವಿ ದೇವತಾ ಧರ್ಮವೆಂದು ಹೇಳಲಾಗ್ತದೆ. ನೀವೀಗ ಅಹಿಂಸಕರಾಗ್ಬೇಕು. ಕಾಮಕಟಾರಿಯನ್ನು ನಡೆಸಬಾರ್ದು, ಜಗಳ ಕಲಹ ಅಂತೂ ಮಾಡಬಾರ್ದು. ತಂದೆ ಹೇಳ್ತಾರೆ, ಪ್ರತಿ ಐದು ಸಾವಿರ ವರ್ಷಗಳ ನಂತರ ಬರ್ತೇನೆ. ಲಕ್ಷಾಂತರ ವರ್ಷಗಳ ಮಾತೆಲ್ಲ. ಯಜ್ಞ ತಪ ದಾನ ಪುಣ್ಯ ಇತ್ಯಾದಿಗಳನ್ನು ಮಾಡಿದ್ರೂ ಸಹ ನೀವು ಕೆಳಗಿಳಿತಾ ಬಂದ್ರೆ ಜ್ಞಾನದಿಂದಲೇ ಸದ್ಗತಿಯಾಗೋದು. ಮನುಷ್ಯರಂತೂ ಕುಂಭಕರ್ಣ ನಿದ್ರೆಯಲ್ಲಿ ಮಲಗ್ಬಿಟ್ಟಿದ್ದಾರೆ, ಯಾರು ಜಾಗೃತರಾಗೇ ಇಲ್ಲ. ಆದ್ದರಿಂದ ತಂದೆ ಹೇಳ್ತಾರೆ, ನಾನು ಕಲ್ಪ ಕಲ್ಪ ಬರ್ತೇನೆ, ಡ್ರಾಮಾದಲ್ಲಿ ನನ್ನ ಪಾತ್ರ ಇದೆ, ನನ್ನ ಪಾತ್ರ ಇಲ್ಲದೆ ಏನೂ ಸಾಧ್ಯವಿಲ್ಲ. ನಾನು ಸಹ ಡ್ರಾಮಾ ಬಂಧನದಲ್ಲಿ ಬಂಧಿತನಾಗಿದ್ದೇನೆ. ನನ್ನ ಸಮಯದಲ್ಲೇ ನಾನು ಬರೋದು. ಡ್ರಾಮಾದ ಪ್ಲಾನ್ ಅನುಸಾರ ನಾನು ನೀವು ಮಕ್ಕಳನ್ನು ಮರಳಿ ಕರೆದುಕೊಂಡು ಹೋಗ್ತೇನೆ. ಮನ್ಮನಾಭವ ಎಂದು ಈಗ ಹೇಳೋದು, ಆದರೆ ಇದರ ಅರ್ಥ ಯಾರೂ ತಿಳ್ಕೊಂಡಿಲ್ಲ. ತಂದೆ ಹೇಳ್ತಾರೆ, ದೇಹದ ಸರ್ವ ಸಂಬಂಧಗಳನ್ನು ತೊರೆದು ನನ್ನೊಬ್ಬನನ್ನೇ ನೆನಪು ಮಾಡಿದ್ರೆ ನೀವು ಪಾವನರಾಗುವಿರಿ. ಮಕ್ಕಳು ತಂದೆಯನ್ನು ನೆನಪು ಮಾಡುವ ಪರಿಶ್ರಮ ಮಾಡಬೇಕು. ಇದು ಈಶ್ವರೀಯ ವಿಶ್ವವಿದ್ಯಾಲಯ ಆಗಿದೆ. ಇಡೀ ವಿಶ್ವವನ್ನ ಸದ್ಗತಿ ಮಾಡುವಂತ ಇಂತಹ ವಿಶ್ವವಿದ್ಯಾಲಯವು ಮತ್ಯಾವುದು ಇರಲು ಸಾಧ್ಯ ಇಲ್ಲ. ಈಶ್ವರ ತಂದೆಯೇ ಬಂದು ಇಡೀ ವಿಶ್ವವನ್ನ ಪರಿವರ್ತನೆ ಮಾಡ್ತಾರೆ, ನರಕದಿಂದ ಸ್ವರ್ಗ ಮಾಡ್ತಾರೆ. ಯಾವ ಸ್ವರ್ಗದಲ್ಲಿ ನೀವು ರಾಜ್ಯಭಾರ ಮಾಡ್ತೀರಿ? ಶಿವನಿಗೆ ಬಬುಲ್ನಾಥ್ ಎಂದು ಹೇಳ್ತಾರಲ್ವ, ಯಾವುದು ನಾವು ರಾಜ್ಯ ಭಾಗ್ಯ ರಾಜ್ಯ ಭಾರ ಮಾಡ್ತೇವೆ ಅಂತ ಸ್ವರ್ಗ ಬಾಬಾ ಈಗ ಸ್ಥಾಪನೆ ಮಾಡ್ತಾರೆ. ಮತ್ತೆ ಬಬುಲ್ನಾಥ್ ಅಂತ ಮಹಿಮೆ ಇದೆ. ಅವರೇ ಬಂದು ನಿಮ್ಮನ್ನು ಕಾಮಕಟಾರಿಯಿಂದ ಬಿಡಿಸಿ ಪಾವನರನ್ನಾಗಿ ಮಾಡ್ತಾರೆ. ಭಕ್ತಿ ಮಾರ್ಗದಲ್ಲಂತೂ ಬಹಳಷ್ಟು ಆಡಂಬರ ಇದೆ, ಆದ್ರೆ ಇಲ್ಲಿ ಶಾಂತಿಯಲ್ಲಿ ನೆನಪು ಮಾಡಬೇಕು. ಆದ್ರೆ ಅನೇಕ ಪ್ರಕಾರದ ಹಠಯೋಗಗಳು ಇತ್ಯಾದಿ ಮಾಡ್ತಾರೆ. ಅವರ ನಿವೃತ್ತಿ ಮಾರ್ಗವೇ ಬೇರೆ. ಅವರು ಬ್ರಹ್ಮ ತತ್ವವನ್ನ ಭಗವಂತನೆಂದು ನಂಬುತ್ತಾರೆ. ಬ್ರಹ್ಮಯೋಗಿ ತತ್ವಯೋಗಿಗಳಾಗಿದ್ದಾರೆ. ಆದ್ರೆ ಬ್ರಹ್ಮ ತತ್ವವಂತೂ ಆತ್ಮಗಳಿರುವ ಸ್ಥಾನವಾಯಿತು, ಅದಕ್ಕೆ ಬ್ರಹ್ಮಾಂಡವೆಂದು ಹೇಳ್ತಾರೆ. ಆದ್ರೆ ಈ ಬ್ರಹ್ಮ ತತ್ವವನ್ನೇ ಅವರು ಭಗವಂತ ಎಂದು ತಿಳಿತಾರೆ, ಅದರಲ್ಲಿ ಲೀನ ಆಗ್ಬಿಡ್ತಾರೆ ಅಂತ ಅನ್ಕೊಂತಾರೆ. ಆದ್ರೆ ಆತ್ಮ ವಿನಾಶ ಮಾಡಿ ತೋರ್ಸ್ಬಿಟ್ಟಾರೆ ಅವರು. ಆದ್ರೆ ಆತ್ಮ ಅವಿನಾಶಿ. ತಂದೆ ಹೇಳ್ತಾರೆ, ನಾನು ಬಂದು ಸರ್ವರ ಸದ್ಗತಿ ಮಾಡ್ತೇನೆ. ಶಿವ ತಂದೆ ಸರ್ವರ ಸದ್ಗತಿ ಮಾಡ್ತಾರೆ ಅಂದ್ರೆ ಅವರು ವಜ್ರ ಸಮಾನ ಮಾಡ್ತಾರೆ. ಮತ್ತೆ ನಿಮ್ಮನ್ನು ಸ್ವರ್ಗದಲ್ಲಿ ಕರ್ಕೊಂಡು ಹೋಗ್ತಾರೆ. ನಿಮ್ದಿದು ವಜ್ರ ಸಮಾನ ಜನ್ಮ ಆಗಿದೆ, ನೀವೇ ನಂತರ ಸ್ವರ್ಗದಲ್ಲಿ ಹೋಗೋದು. ಈ ಜ್ಞಾನವನ್ನು ನಿಮ್ಗೆ ತಂದೆ ಬಂದು ತಿಳಿಸ್ತಾರೆ. ಯಾವುದರಿಂದ ನೀವು ದೇವತೆಗಳಾಗ್ತೀರಿ, ನಂತರ ಈ ಜ್ಞಾನ ಪ್ರಾಯಲೋಪ ಆಗ್ಬಿಡ್ತದೆ, ಭವಿಷ್ಯದಲ್ಲಿ ಇರಲ್ಲ. ಈ ಲಕ್ಷ್ಮೀನಾರಾಯಣರಲ್ಲಿಯೂ ಸಹ ರಚಯಿತ ರಚನೆಯ ಜ್ಞಾನ ಇರೋದಿಲ್ಲ. ಒಳ್ಳೇದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರವಾಗಿದೆ. ಮೊದಲನೇದು, ಈ ಹಳೆಯ ಪ್ರಪಂಚದಲ್ಲಿರ್ತಾ ಡಬಲ್ ಅಹಿಂಸಕರಾಗಿ ಯೋಗ ಬಲದಿಂದ ತಮ್ಮ ಹೊಸ ಪ್ರಪಂಚವನ್ನ ಸ್ಥಾಪನೆ ಮಾಡ್ಕೊಳ್ಬೇಕು, ತಮ್ಮ ಜೀವನವನ್ನು ವಜ್ರ ಸಮಾನ ಮಾಡ್ಕೊಳ್ಬೇಕು. ಎರಡನೇದು, ತಂದೆ ಏನನ್ನು ತಿಳಿಸ್ತಾರೋ ಅದರ ಮೇಲೆ ವಿಚಾರ ಸಾಗರ ಮಂಥನ ಮಾಡಿ ಅನ್ಯರಿಗೂ ತಿಳಿಸ್ಬೇಕು. ವಿದ್ಯೆ ಮುಕ್ತಾಯ ಆಯ್ತು ಅಂದ್ರೆ ನಾವು ಕೃಷ್ಣಪುರಿಯಲ್ಲಿ ಹೋಗ್ತೇವೆ ಎಂಬ ನಶೆ ಸದಾ ಇರಬೇಕು. ವರದಾನ, ಅಪವಿತ್ರತೆಯ ಹೆಸರು ಕುರುಹು ಸಹ ಸಮಾಪ್ತಿ ಮಾಡಿ ಹಿಸ್ ಹೋಲಿನೆಸ್ನ ಟೈಟಲ್ ಅನ್ನು ಪಡೆದುಕೊಳ್ಳುವಂತ ಹೋಲಿ ಹಂಸ ಆಗಿರಿ. ಹೇಗೆ ಹಂಸ ಎಂದು ಸದಾ ಕಲ್ಲನ್ನು ಅದು ಎತ್ತಿಕೊಳ್ಳೋದಿಲ್ಲ, ಹಂಸ ಎಂದು ಕಲ್ಲೆತ್ಕೊಳ್ಳಲ್ಲ, ಆರಿಸ್ಕೊಳ್ಳಲ್ಲ, ರತ್ನವನ್ನು ಧಾರಣೆ ಮಾಡ್ಕೊಳ್ತದೆ, ರತ್ನವನ್ನೇ ಅದು ಚೂಸ್ ಮಾಡ್ತದೆ. ಇಂಥ ಹೋಲಿ ಹಂಸ ಯಾರದೇ ಅವಗುಣ ಅರ್ಥಾತ್ ಕಲ್ಲು ಧಾರಣೆ ಮಾಡಲು ಸಾಧ್ಯ ಇಲ್ಲ. ಅವರು ವ್ಯರ್ಥ ಮತ್ತು ಸಮರ್ಥವನ್ನ ಬೇರೆ ಮಾಡಿ ವ್ಯರ್ಥವನ್ನು ಬಿಟ್ಟು ಬಿಡ್ತಾರೆ, ಸಮರ್ಥವನ್ನ ತಮ್ಮದನ್ನಾಗಿ ಮಾಡ್ಕೊಳ್ತಾರೆ.
ಇಂಥ ಹೋಲಿ ಹಂಸಗಳೇ ಪವಿತ್ರ ಶುದ್ಧ ಆತ್ಮಗಳಾಗಿರ್ತಾರೆ. ಅವರ ಆಹಾರ ವ್ಯವಹಾರ ಎಲ್ಲ ಶುದ್ಧ ಇರ್ತದೆ. ಯಾವಾಗ ಅಶುದ್ಧ ಅರ್ಥಾತ್ ಅಪವಿತ್ರತೆ ಹೆಸರು ಕುರು ಚಿಹ್ನೆ ಸಮಾಪ್ತಿ ಆಗ್ತದೆ, ಆಗ ಭವಿಷ್ಯದಲ್ಲಿ his holiness title ಪ್ರಾಪ್ತಿ ಆಗ್ತದೆ. ಆದ್ರಿಂದ ತಪ್ಪಿಯೂ ಎಂದು ಯಾರದೇ ಅವಗುಣ ಧಾರಣೆ ಮಾಡಬೇಡಿ. ಸ್ಲೋಗನ್: ಯಾರು ಹಳೆಯ ಸ್ವಭಾವ ಸಂಸ್ಕಾರ ವಂಶವನ್ನು ಸಹ ತ್ಯಾಗ ಮಾಡ್ತಾರೆ ಅವರೇ ಸರ್ವಂಶ ತ್ಯಾಗಿ ಆಗಿರ್ತಾರೆ. ಇಂದಿನ ಅವ್ಯಕ್ತ ಸೂಚನೆ: ಸಹಜ ಯೋಗಿ ಆಗ್ಬೇಕಂದ್ರೆ ಪರಮಾತ್ಮ ಪ್ರೀತಿಯ ಅನುಭವಿಯಾಗಿರಿ. ಸಾರಾಂಶ: ಯಾವುದೇ ಕಾರ್ಯವನ್ನ ಮಾಡ್ತಾ ತಂದೆಯ ನೆನಪಿನಲ್ಲಿ ಲವ್ಲೀನ ಆಗಿರಿ. ಯಾವುದೇ ಮಾತಿನ ವಿಸ್ತಾರದಲ್ಲಿ ಹೋಗಬೇಡಿ. ವಿಸ್ತಾರಕ್ಕೆ ಬಿಂದು ಇಟ್ಟು ಬಿಂದುವಿನಲ್ಲಿ ಸಮಾವೇಶ ಆಗಿ ಬಿಂದುವಾಗಿ ಬಿಡಿ, ಬಿಂದುವನ್ನಿಡಿ. ಆಗ ಇಡೀ ವಿಸ್ತಾರ, ಇಡೀ ಬಲೆ ಸೆಕೆಂಡಲ್ಲಿ ಸಮಾವೇಶವಾಗಿ ಸಮಾವೇಶವಾಗ್ಬಿಡೋದು ಮತ್ತು ಸಮಯವೂ ಉಳಿಯೋದು. ಪರಿಶ್ರಮದಿಂದ ಮುಕ್ತರಾಗ್ತೀರಿ. ಬಿಂದುವಾಗಿ ಬಿಂದುವಿನಲ್ಲಿ ಲವ್ಲೀನ ಆಗ್ಬಿಡ್ಬೇಕು. ಓಂ ಶಾಂತಿ.